ಈ ಯಾವ್ದು ಬಳ್ಳಾರಿಯ ವಿಚಾರ.
ಬಳ್ಳಾರಿಯ ವಿಚಾರದಲ್ಲಿ ನಮಗೆ ಅದು ಆವಾಗಲೇ ಮಾಹಿತಿ ಬಂದಾಗ ನಾವು ಒಂದು ಸಮಿತಿಯನ್ನು ರಚನೆ ಮಾಡಿ ರಾಜೀವ್ ಗಾಂಧಿ ಏನು ಆರೋಗ್ಯ ವಿಶ್ವವಿದ್ಯಾನಿಲಯ ಹೆಲ್ತ್ ಯೂನಿವರ್ಸಿಟಿ ಇದೆ, ಅವ್ರ ಮುಖಾಂತರ ಅದೊಂದು ತಂಡವನ್ನು ಅಲ್ಲಿ ಕಳಿಸ್ಕೊಟ್ಟು ಅಲ್ಲಿ ನೀವು ಇದನ್ನ ಪರಿಶೀಲನೆ ಮಾಡಿ ಅಂತಲೂ ಕೂಡ ಹೇಳೋದು. ಸೊ ಅವರು ಅದನ್ನ ಒಂದು ವರದಿಯನ್ನು ಕೊಟ್ಟಿದ್ದಾರೆ. ಅಲ್ಲಿ ಯಾವುದೇ ವೈದ್ಯರ ಮತ್ತು ಇನ್ನೊಬ್ಬರು ಯಾವುದೇ ಲೋಪದೋಷ ಇಲ್ಲ ಅಂತ ಅವ್ರ ಪ್ರೊಸೀಜರ್ ಎಲ್ಲ ಕರೆಕ್ಟಾಗಿ ಮಾಡಿದ್ದಾರೆ. ಅವರಲ್ಲಿ ಅಲ್ಲೂ ಕೂಡ ಎಡವು ಹಾಗೆ ಅವರು ಯಾವ್ದು ತಪ್ಪು ಮಾಡಿಲ್ಲ ಅಂತ ಹೇಳಿದ್ದಾರೆ. ಅದು ಇನ್ನೊಂದು ಏನಂತ ಹೇಳಿದ್ರೆ, ಒಂದು ಕೆಲವು ಔಷಧಿಗಳನ್ನ ನಾವು ಪರಿಶೀಲನೆಗೆ ನಾವು ಕಳಿಸಿದ್ವಿ ಲ್ಯಾಬ್ಗಳಿಗೆ. ಆ ಔಷಧಿಗಳು ಏನಾದ್ರೂ ಹೆಚ್ಚು ಕಡಿಮೆ ಇದೆಯಾ ಇಲ್ವಾ ಅಂತ, ಯಾಕಂದ್ರೆ ಅದನ್ನ ನಮ್ಗೊಂದು ದೃಢೀಕರಣ ಆಗುವಂತದಕ್ಕೆ ನಾವು ಅದನ್ನ ಟೆಸ್ಟ್ ಕಳಿಸಿದ್ವಿ. ಅದು ನೋಡ್ಕೊಂಡು ನಂತರ ನಿಮ್ಗೆ ನಾನು ತಿಳಿಸ್ತೀನಿ.
ಸರ್, ಈಗ ಕೊನೆಯದಾಗಿ ಚಂದ್ರಶೇಖರ್ ಸ್ವಾಮೀಜಿ ಕೊಟ್ಟ ಹೇಳಿಕೆ ಕೂಡ ಸಾಕಷ್ಟು ಸದ್ದು ಮಾಡ್ತಾ ಇದೆ. ಅಂದ್ರೆ ಮುಸ್ಲಿಮರಿಗೆ ಮತವನ್ನ ಕ್ಯಾನ್ಸಲ್ ಮಾಡೋದು, ವೋಟಿಂಗ್ ಪವರ್ ಅಂತ.
ನೋಡಿ, ಸ್ವಾಮೀಜಿಗಳು ಅವರು ಈ ಉದ್ವೇಗಕ್ಕೊಳಗಾಗಿ ಈ ರೀತಿ ಮಾತಾಡುವಂಥದ್ದು ಖಂಡಿತವಾಗಿ ಒಪ್ಪುವಂಥದ್ದಲ್ಲ. ಸ್ವಾಮೀಜಿಗಳು ಅವರು ಖಂಡಿತವಾಗಿಯೂ ಜನರಿಗೆ ಮಾರ್ಗದರ್ಶನ, ಒಳ್ಳೆ ವಿವೇಚನೆ, ಒಳ್ಳೆ ಬುದ್ಧಿಯನ್ನ ನೀಡ್ತಕ್ಕಂಥದ್ದಕ್ಕೆ ಅವರು ಮಾಡಬೇಕು. ಜನರಿಗೆ ದಾರಿ ದೀಪ ತರ ಆಗುವಂಥವ್ರು ಸ್ವಾಮೀಜಿಗಳ ಮಾತುಗಳಿರ್ಬೇಕು. ಆದ್ರೆ ಇತ್ತೀಚಿನ ದಿವಸಗಳಲ್ಲಿ ಚಂದ್ರಶೇಖರ್ ಸ್ವಾಮೀಜಿಯವರು ಒಬ್ಬರೇ ಅಲ್ಲ, ಹಲವಾರು ಸ್ವಾಮೀಜಿಗಳು ಬಹಳ ಒಂದು ರೀತಿ ರಾಜಕೀಯ ಪ್ರೇರಿತವಾದಂತ ಮತ್ತು ಒಂದು ಪೂರ್ವಾಗ್ರಹ ಪೀಡಿತವಾದಂತ ಮಾತುಗಳನ್ನ ಆಡಕ್ ಶುರು ಮಾಡಿದ್ದಾರೆ. ಅದು ಬೇರೆ ಬೇರೆ ಸ್ವಾಮೀಜಿಗಳು ಕೂಡ ಅದೇ ರೀತಿ ಮಾತಾಡ್ತಕ್ಕಂಥ ನಾವು ನೋಡ್ತಾ ಇದ್ವಿ. ಇದು ಒಳ್ಳೇದಲ್ಲ. ಸಮಾಜದಲ್ಲಿ ನಾವು ಪ್ರಚೋದನೆಕಾರಿಯಾಗಿ ಮಾತಾಡುವಂಥದ್ದು, ಅದು ಯಾರೋ ಕೆಲವು ರಾಜಕಾರಣಿಗಳು ಅಥವಾ ಬೇರೆ ಯಾರಾದ್ರೂ ಮಾತಾಡಿದ್ರೆ ಅದೊಂಥರ, ಅದು ರಾಜಕೀಯ ಅಂತ ನಾವು ಹೇಳಿ ಅದನ್ನ ಒಂದು ರೀತಿ ಸಮರ್ಥನೆ ಮಾಡ್ಕೋಬಹುದು ಅಥವಾ ಅದಕ್ಕೆ ಒಂದು ಕಾರಣಗಳಿರ್ಬೋದು. ಆದ್ರೆ ಇವ್ರುಗಳು ಆ ಥರ ಮಾತಾಡಬಾರ್ದು. ಅವ್ರು ಕ್ಷಮಾಪಣೆ ಕೇಳಿದ್ದಾರೆ, ಆದ್ರೂ ಕೂಡ ಅದು ಹೇಳುವಂತ ಅವಶ್ಯಕತೆ ಏನು ಇರ್ಲಿಲ್ಲ ಅಲ್ವಾ? ಆ ಥರ ಹೇಳಬಾರ್ದು ಖಂಡಿತವಾಗಿ, ಅದು ಒಪ್ಪುವಂತ ಮಾತಲ್ಲ.
ಸರ್, ಸಚಿವ ಸಂಪುಟ ಪುನರಚನೆ ಬಗ್ಗೆ ಭಾರಿ ಚರ್ಚೆ ಆಗ್ತಿದೆ. ಸಿಎಂ ಅವರು ಇವತ್ತು ಸಂಜೆ ದೆಹಲಿಗೆ ಹೋಗ್ತಿದ್ದಾರೆ.
ಕೂಡ ಡೆಲ್ಲಿಗೆ ಹೋಗ್ತೀವಿ.
ಏನೋ ಚರ್ಚೆಗಳಾಗ್ತಿದ್ದಾವ ಪಕ್ಷದಲ್ಲಿ?
ಇಲ್ಲ, ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ. ಸಿಎಂ ಅವರು ಕೇಂದ್ರದ ಸಚಿವರುಗಳನ್ನ ಭೇಟಿಯಾಗಿ ಹೋಗ್ತಾ ಇದ್ದಾರೆ. ಖಂಡಿತವಾಗಿಯೂ ರಾಜಕೀಯ ಚರ್ಚೆಗಳು ಇದ್ದೇ ಇರ್ತದೆ. ಆದ್ರೆ ಆ ಎಲ್ಲಾ ವಿಷಯಗಳು ನಮ್ಮ ಹೈಕಮಾಂಡ್ ಅವರು ಮತ್ತು ಸಿಎಂ ಅವರು, ನಮ್ಮ ಅಧ್ಯಕ್ಷರು ಅವ್ರು ತೀರ್ಮಾನ ಮಾಡ್ತಾರೆ. ಏನೇ ತೀರ್ಮಾನ ಮಾಡಿದ್ರು ಕೂಡ ನಾವೆಲ್ಲರೂ ಬದ್ಧವಾಗಿ.
ಅಧ್ಯಕ್ಷ ಬದಲಾವಣೆ ಆಗಬಹುದು ಅನ್ನುವಂಥ ಚರ್ಚೆಗಳಾಗ್ತಿದ್ದಾವೆ ಸರ್. ಅದೆಷ್ಟು?
ಈಗ ಅಧ್ಯಕ್ಷರು ಬದಲಾವಣೆ ಆಗ್ತಕ್ಕಂಥದ್ದಕ್ಕೆ ಕೆಲವು ಕಡೆಯಿಂದ ಮಾತುಗಳಿದೆ. ಯಾಕಂತ ಹೇಳಿದ್ರೆ ಶಿವಕುಮಾರ್ ಅವರು ಬಹಳ ಒಳ್ಳೆ ಕೆಲಸ ಮಾಡಿ ಅಧ್ಯಕ್ಷರಾಗಿ ನಮ್ಮ ಪಕ್ಷವನ್ನು ಕಟ್ಟಿದ್ದಾರೆ, ಅಧಿಕಾರಕ್ಕೆ ಕೂಡ ತಗೊಂಡ್ಬಂದಿದ್ದಾರೆ ಮತ್ತು ಹಗಲು ರಾತ್ರಿ ಕೆಲಸ ಮಾಡ್ತಾ ಇದ್ದಾರೆ. ಅದ್ರ ಬಗ್ಗೆ ಎರಡು ಮಾತಿಲ್ಲ. ಆದ್ರೆ ಅವ್ರದ್ದು ಕೂಡ ಈಗ ಸುಮಾರು 5 ವರ್ಷಕ್ಕಿಂತ ಹೆಚ್ಚಾಗ್ತಾ ಇದೆ ಅವರು ಅಧ್ಯಕ್ಷರಾಗಿ. ಅವ್ರಿಗೂ ಕೂಡ ಬೇರೆ ಬೇರೆ ಕೆಲಸ ಕಾರ್ಯಗಳು ಬಹಳಷ್ಟು ಇದೆ. ಅದರಿಂದ ಅವರು ಮುಂದುವರೆದ್ರು ನಮ್ಗೇನು ಸಮಸ್ಯೆ ಇಲ್ಲ. ಆದ್ರೆ ಯಾರಾದ್ರೊಬ್ರು ಪೂರ್ತಿ ಅವಧಿ, ಅವ್ರು ಪೂರ್ತಿಯಾದಂತ ಸಮಯ ಅಧ್ಯಕ್ಷರಿಗೆ ಕೊಟ್ಟು ಕೆಲಸ ಮಾಡ್ತಕ್ಕಂಥದ್ದು ಮಾಡೋದು ಕೂಡ ಅದು ಕೂಡ ತಪ್ಪಲ್ಲ. ಅದನ್ನ ಯಾವ ರೀತಿಯಾಗಿ ತೀರ್ಮಾನ ಆಗತ್ತೆ ನೋಡೋಣ.